ಉವಾಚ ಇದೆ ಇರ್ತದೆ. ಇಲ್ಲಿ ನೋಡಿ, ನಾವು ಏನು ಅಂತಂದ್ರೆ ಧೃತರಾಷ್ಟ್ರ ಏನ್ ಮಾಡ್ತಾನೆ ಅಂದ್ರೆ ತನ್ನ ಸಂಜೆ, ಯಾಕಂದ್ರೆ ಧೃತರಾಷ್ಟ್ರ ಕಣ್ಣಿಲ್ಲದ ವ್ಯಕ್ತಿಯಾಗಿರ್ತಾನೆ, ಅವನಿಗೆ ಕಣ್ಣು ಕಾಣುವುದಿಲ್ಲ. ಆದ್ರಿಂದ ಆ ಯುದ್ಧದ ದೃಶ್ಯವನ್ನು ನೋಡಕ್ಕಾಗಲ್ಲ, ಕಿವಿನಿಂದ ಕೇಳಕ್ಕಾಗಲ್ಲ, ಕಣ್ಣಿನಿಂದ ನೋಡಕ್ಕಾಗಲ್ಲ. ಆದರೆ ಆ ಸಂದರ್ಭದಲ್ಲಿ ಸಂಜಯ್ ಎಂಬ ಮಹಾನ್ ಜ್ಞಾನಿ, ಮಹಾನ್ ಪಂಡಿತ ಆ ವ್ಯಾಸರಾಯರ ಶಿಷ್ಯನಾಗಿರ್ತಾನೆ. ಆವಾಗಲೇ ನೋಡಿ ಈ ಮೊಬೈಲದ ಕಾನ್ಸೆಪ್ಟು, ದೂರದರ್ಶನದ ಕಾನ್ಸೆಪ್ಟು ಆವಾಗಲೇ ಮಹಾಭಾರತ ಕಾಲದಲ್ಲಿ ನೋಡ್ತೇವೆ ನಾವು. ಅದಕ್ಕೆ ಸಂಜೆ ಉವಾಚದಲ್ಲಿ ಏನು ಹೇಳ್ತದೆ ಅಂದ್ರೆ, ಸಂಜೆ ಧೃತರಾಷ್ಟ್ರನಿಗೆ ಕಣ್ಣು ಇರೋದಿಲ್ಲ, ಕಿವಿ ಮೂಲಕ ಕೇಳೋದಿರಲ್ಲ, ಆದರೆ ನೂರಾರು ಕಿಲೋಮೀಟರ್ ದೂರದಲ್ಲಿರುವಂಥ ವಾಣಿಯನ್ನ, ದೂರ ದೃಶ್ಯವನ್ನ ನೇರವಾಗಿ ಸಂಜೆಗೆ ಮಾತ್ರ ಕಾಣಿಸ್ತದೆ. ಸಂಜೆ ಕಾಣಿಸ್ತದಂದ್ರೆ ಅವಾಗ ಏನು ಕರೀತಾರೆ ಅಂದ್ರೆ ಪುರಾಣಗಳು, ಮಹಾಕಾವ್ಯಗಳು ಇವೆಲ್ಲ ಸುಳ್ಳವ, ಇವೆಲ್ಲ ಕಲ್ಪನೆಗಳವ, ಮೂಢನಂಬಿಕೆಗಳವ. ಆದರೆ ಆ ಮೂಢನಂಬಿಕೆ ಇರಲಿ, ಕಲ್ಪನೆ ಇರಲಿ, ಆದರೆ ಆಗಿನ ಕಾಲದಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆ ದೃಷ್ಟಾಂತಗಳಿವೆಲ್ಲ, ಆ ದೃಷ್ಟಾಂತಗಳು ಇವತ್ತು ನಾವು ಸಹಜವಾಗಿ ನಮ್ಮ ಕಣ್ಣು ಮುಂದೆ ನೋಡ್ತಾ ಇದ್ದೀವಿ. ಇವತ್ತು ಅಮೆರಿಕದಲ್ಲಿದ್ದರೂ ಕೂಡ ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ನಾವು ಅಮೆರಿಕದಲ್ಲಿ ಮಾತಾಡುತ್ತೇವೆ, ವಿದೇಶಗಳಲ್ಲಿ ಮಾತಾಡುತ್ತೇವೆ, ದೂರದರ್ಶನ ವಿಡಿಯೋ ಮೂಲಕ ನಾವು ಏನು ಮಾಡ್ತೇವೆ, ಆನ್ಲೈನ್ ಮೂಲಕ ಇವತ್ತು ನಾವು ಕ್ಲಾಸ್ವನ್ನು ಮಾಡ್ತಾ ಇದ್ದೀವಿ. ಹಾಗೆ ಸಂಜೆ ಉವಾಚ ಅಂದ್ರೆ ಸಂಜೆ ಏನು ಹೇಳ್ತಾನೆ ಅಂದ್ರೆ, ಮಹಾಭಾರತ ಅಂದ್ರೆ ಧರ್ಮ ಕ್ಷೇತ್ರದಲ್ಲಿ ನಡೀತಿರುವ, ಅಂದ್ರೆ ಕುರುಕ್ಷೇತ್ರದಲ್ಲಿ ನಡೀತಿರುವಂಥ ಪಾಂಡವರ ಮತ್ತು ಕೌರವರ ನಡೆದಂಥ ಧರ್ಮದ ಯುದ್ಧದ ಹೆಜ್ಜೆ ಹೆಜ್ಜೆ ಘಟನೆಗಳು ಏನ್ ಮಾಡ್ತಾನೆ ಅಂದ್ರೆ ಸಂಜೆ ಧೃತರಾಷ್ಟ್ರನಿಗೆ ತಿಳಿಸ್ತಾನೆ. ಹೇಗೆ ತಿಳಿಸ್ತಾನೆ? ದೂರದರ್ಶನ ಮೂಲಕ, ಶ್ರಾವಣ ದರ್ಶನ ಮೂಲಕ ಏನ್ ಮಾಡ್ತಾನೆ ಅಂದ್ರೆ ಅಲ್ಲಿ ಸಾಕ್ಷಾತ್ ಆ ದಿವ್ಯವಾದಂಥ ದೃಷ್ಟಿ ಆ ಸಂಜಯನಿಗಿರ್ತದೆ. ದಿವ್ಯವಾದಂಥ ದೃಷ್ಟಿ ಅಂದ್ರೆ ಏನು? ಹೇಗೆ ಈಗ ಮೊಬೈಲ್ನಲ್ಲಿ ಸಿಮ್ ಹಾಕಿದಾಗ ಆನ್ಲೈನ್ ಮೂಲಕ ಹೇಗೆ ಇಡೀ ಜಗತ್ತನ್ನ ನಾವು ಕುಂತು ನೋಡ್ಬೋದು, ಹಾಗೆ ಮಹಾಭಾರತದಲ್ಲಿ ನಡೆಯುವಂಥ ಯುದ್ಧದ ಪ್ರತಿಯೊಂದು ಘಟನೆಗಳು ಸಂಜೆ ಏನ್ ಮಾಡ್ತಾನೆ ಅಂದ್ರೆ ಧೃತರಾಷ್ಟ್ರನಿಗೆ ತಿಳಿಸ್ತಾನೆ. ಅವನು ನೋಡಲು ಯೋಗ್ಯ ಇರೋದಿಲ್ಲ, ಕಣ್ಣು ಇರೋದಿಲ್ಲ, ಆದರೆ ಅವನಿಗೆ ಆ ವಾಣಿಯ ಮೂಲಕ ನೇರವಾಗಿ ಸಂದೇಶ, ಲೈವ್ ಅಂತ ಹೇಳಿ ಕರಿತೇವಲ್ಲ, ಅಂತ ಲೈವ್ ಕಾರ್ಯಕ್ರಮ, ದೂರದರ್ಶನ ಕಾರ್ಯಕ್ರಮ, ಆ ವಿಡಿಯೋ ಕಾನ್ಫರೆನ್ಸ್ ಹೇಗೆ ಮಾಡ್ತೇವಲ್ಲ ಅಂತ ಕಲ್ಪನೆಯನ್ನ ನಮ್ಮ ಭಾರತದಲ್ಲಿ, ಅದು ವಿಶೇಷವಾಗಿ ಮಹಾಭಾರತದಲ್ಲಿ ಇತ್ತಂದ್ರೆ ನಾವು ಎಲ್ಲರೂ ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು. ಅಂದ್ರೆ ನಮ್ಮ ಭಾರತ ಎಷ್ಟು ಮುಂದುವರೆದಿತ್ತು, ಈಗ ವಿಜ್ಞಾನದಿಂದ ಮುಂದುವರೆದಿದೆ ಅಂತ ಅನ್ನೋಕ್ಕಿಂತ ಆ ವಿಜ್ಞಾನದ ಅಂಶಗಳನ್ನು ನಾವು ಎಲ್ಲಿ ಕಾಣ್ತೀವಿ ಅಂದ್ರೆ ಮಹಾಭಾರತದಲ್ಲಿ ಕಾಣ್ತೇವೆ. ಅದು ಮೊದಲನೇ ಶ್ಲೋಕದಲ್ಲೇ ಧರ್ಮ ಕ್ಷೇತ್ರೇ ಕುರುಕ್ಷೇತ್ರದಿಂದ ಆರಂಭವಾದಂಥ ಈ ಸಂಜೆ ವಾಣಿ ನಾವು ಧರ್ಮವನ್ನು ಮಹಾಭಾರತದಲ್ಲಿ ಕಾಣುತ್ತೇವೆ. ಹಾಗಾಗಿ ಭಗವಾನ್ ಕೃಷ್ಣನ ಒಂದು ಸಂದರ್ಭದಲ್ಲಿ ಅದಕ್ಕೆ ಹೇಳೋದು ಮಹಾಭಾರತ ಅಲ್ಲ, ಇಡೀ ಭವ್ಯವಾದಂಥ ಇಡೀ ವಿಶ್ವದಲ್ಲೇ ನಮ್ಮ ಭಾರತ, ಅದು ವಿಶೇಷವಾಗಿ ರಾಮಾಯಣ ಮತ್ತು ಮಹಾಭಾರತ ಏನಿವೆ ಅಂದರೆ ಮಾನವ ಕಲ್ಯಾಣದ ಜೊತೆಗೆ ಅಂದಿನ ಕಾಲದಲ್ಲಿ ನಡೆದ ಘಟನೆಗಳು ಅಂದರೆ ಹಿಂದಿನ ಜನರಲ್ಲಿ ಕೂಡ ಅವರು ಅಷ್ಟೇ ಅವರು ಮುಂದುವರೆದಿದ್ದರು, ಅಷ್ಟೇ ವೇಗವಾಗಿ ಅವರು ತಿಳ್ಕೊಂಡಿದ್ರು, ಜ್ಞಾನವನ್ನು ತಿಳ್ಕೊಂಡಿದ್ರು ಎಂಬ ಒಂದು ಸಂದೇಶವನ್ನ ಇಲ್ಲಿ ನಾವು ಸಹಜವಾಗಿ ಕಾಣುತ್ತೇವೆ. ಅಂದರೆ ಮಹಾಭಾರತದಲ್ಲಿ ನಡೆದಂಥ ಪ್ರತಿಯೊಂದು ಹೆಜ್ಜೆ ಹೆಜ್ಜೆ ಘಟನೆಗಳು ದೂರದರ್ಶನ ಮೂಲಕ ಕಣ್ಣಿನಿಂದ ನೋಡ್ತಾನೆ ಸಂಜೆ, ಕಿವಿನಿಂದ ಕೇಳ್ತಾನೆ ಸಂಜೆ. ಅಂದರೆ ಈಗ ಹೆಂಗೆ ನಾವು ಅಮೆರಿಕದಲ್ಲಿ, ಫ್ರಾನ್ಸ್ನಲ್ಲಿ, ಇಂಗ್ಲೆಂಡ್ನಲ್ಲಿ ಎಲ್ಲೆಲ್ಲಿ ನಡೀಲಿ, ಅದು ಭಾರತದಲ್ಲಿ ಮತ್ತು ಯಾವುದೋ ಮೂಲೆಗಳಲ್ಲಿ ನಡೀಲಿ, ಕ್ರಿಕೆಟ್ ನಡೀತದೆ, ಅವು ನಾವು ಇಲ್ಲಿ ಕುಂತೆ ಟಿವಿಯಲ್ಲಿ ನೋಡ್ತೇವೆ. ಹಾಗೆ ಅಂತ ದೃಶ್ಯವನ್ನ ಸಂಜೆಯವನ್ನ ನೋಡ್ತಾ ಇದ್ದ.
ಅದು ಆ ದಿವ್ಯ ದೃಷ್ಟಿಯನ್ನ ಯಾರು ಕೊಟ್ಟಿದ್ರು? ಅವ್ರ ಗುರುಗಳು ಕೊಟ್ಟಿದ್ರು. ಇಂಥ ಒಂದು ಅದ್ಭುತವಾದಂಥ ಒಂದು ಕಾನ್ಸೆಪ್ಟು ಎಲ್ಲಿ ಕಾಣ್ತೇವೆ ಅಂದರೆ ಮಹಾಭಾರತದಲ್ಲಿ ಕಾಣ್ತೇವೆ. ಅದಕ್ಕಾಗಿ ಭಗವಾನ್ ಕೃಷ್ಣ ಪ್ರತಿಯೊಂದು ವಾಣಿಗಳು ನಮ್ಮ ಜೀವನದ ದಾರಿ ದೀಪಗಳಾಗಿವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆದುರ ಈ ವಿಚಾರವನ್ನು ಮಾಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಒಂದೇ ಜಗದ್ಗುರು ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಎಂಬ ಮಾತಿನಾಗೆ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.